ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಲ್ಲದ ಜೆಡಿಎಸ್ ಕಾರ್ಯಕರ್ತರ ಆಕ್ರೋಶ. ನಾಗಮಂಗಲ ತಾಲೂಕಿನಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ ನೇತೃತ್ವದಲ್ಲಿ ಸಾವಿರಾರು ಕಾರ್ಯಕರ್ತರು ಎಲ್ಆರ್ ಶಿವರಾಮೇಗೌಡ ಹಾಗೂ ಡಿಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ ಕಾರ್ಯಕರ್ತರು ಮೆರವಣಿಗೆ ಮೂಲಕ ಮಂಡ್ಯ ಸರ್ಕಲ್ಗೆ ತೆರಳಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ.
ಹೋರಾಟವನ್ನು ಮಾಡಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ಯಾವುದೋ ಒಂದು ಸಣ್ಣ ಘಟನೆಯಿಂದ ತಡವಾಯಿತು, ತಮ್ಮಲ್ಲಿ ಕ್ಷಮೆಯನ್ನ ಕೋರ್ತೇನೆ. ಇವತ್ತು ಏನು ಹಾಸನದಲ್ಲಿ ಒಂದು ಸಿಡಿ ಪ್ರಕರಣ ನಡೆದಿದೆ ಅಂತಕ್ಕಂಥದ್ದಿದೆ, ಅದು ಸತ್ಯವಾಗಿ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮ ಪಕ್ಷವಾಗ್ಲಿ, ನಮ್ಮ ದೇವೇಗೌಡರಾಗ್ಲಿ, ಕುಮಾರಸ್ವಾಮಿಯವರಾಗ್ಲಿ, ನಾವಾಗ್ಲಿ ಸ್ಪಷ್ಟಪಡಿಸಿದ್ದೇವೆ. ಆ ಘಟನೆ ನಡೆದಿದ್ದೆ ನಿಜವಾಗ್ಲೇ ಆದ್ರೆ ಆತನ ಗೆಲ್ಲಿಗೆ ಏರಿಸಿ ಅಂತಕ್ಕಂಥದ್ದನ್ನ ಈಗಾಗಲೇ ನಾವು ಹೇಳಿದ್ದೇವೆ. ಆದ್ರೆ ಇವತ್ತು ರಾಜ್ಯದ ಹೆಣ್ಣು ಮಕ್ಕಳನ್ನ, ಆಯ್ದ ಹೆಣ್ಣು ಮಕ್ಕಳುಗಳನ್ನ ಅವರ ಫೋಟೋಗಳನ್ನ ಹಾಕಿ ಇವತ್ತು ಇಡೀ ಪ್ರಪಂಚಾದ್ಯಂತ ಹಂಚಿರ್ತಕ್ಕಂಥ ಈ ದೃಷ್ಟಿಗಳು ಏನು ಹಾಸನದಲ್ಲಿ ತಪ್ಪು ಮಾಡಿದಾನೆ ವ್ಯಕ್ತಿ ಅಂತ ಹೇಳ್ತೀರಿ, ಅದಕ್ಕಿಂತ ಡಬಲ್ ಅಪರಾಧವನ್ನ ಈ ಟೀಮು ಮಾಡಿರ್ತಕ್ಕಂಥದ್ದು. ಇವತ್ತು ಒಬ್ಬ ಪ್ರಧಾನಿ ನರೇಂದ್ರ ಮೋದಿಯವರ ವರ್ಚಸ್ಸನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಡಿಸ್ಬೇಕು ಅಂತ.
ಕೊಡ್ತಿರ್ತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಕೋಟಂಟಿ ಶಿವರಾಮನಿಗೆ, ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ ಧಿಕ್ಕಾರ, ಧಿಕ್ಕಾರ.
ಫೋರ್ ಟ್ವೆಂಟಿ ಈ ಶಿವರಾಮ ಏನಿದ್ರು ಇವನ್ ಜೀವನ ಪೂರ್ತಿ ಅಲ್ಲಿ ಇಲ್ಲಿ ತಲೆ ಹಿಡ್ಕೊಂಡು ಜೀವನ ಮಾಡುವಂತ ಫೋರ್ ಟ್ವೆಂಟಿ ಇವತ್ತು ನಮ್ಮ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ಕಳೀತಾ ಇದ್ದಾನೆ. ಈ ಮಾನ ಮರ್ಯಾದೆ ರಾಜಕೀಯ ಅಂತ್ಯ ಮಾಡ್ತೀನಿ, ಜೆಡಿಎಸ್ ಪಕ್ಷವನ್ನ ಮುಗಿಸ್ತೀನಿ ಅಂತ ಏನಾದ್ರು ಅನ್ಕೊಂಡಿದ್ರೆ ಏನಾದ್ರು ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಈ ಒಕ್ಕಲಿಗರ ನಾಯಕತ್ವವನ್ನು ನೀವೇನಾದ್ರು ವಹಿಸಕ್ಕೆ ಕೊಟ್ಟಿದ್ರೆ ಅದು ನಿಮ್ಮ ಭ್ರಮೆ. ಯಾವುದೇ ಕಾರಣಕ್ಕೂ ಈ ಒಕ್ಕಲಿಗರು ನಿಮ್ಮ ಮುಂದೆ ಬರಲ್ಲ. ಶಿವರಾಮ ಸುರೇಶ್ ಗೌಡ, ಸಾರಿ ಡಿ ಕೆ ಶಿವಕುಮಾರ್.
ಇವತ್ತು ಪೊಲೀಸ್ನ ರಕ್ಷಣೆ ಕೊಡಕ್ ಬರ್ತೀರಿ ಅಂದ್ರಿ, ಪೊಲೀಸರು ಮಾನ ಮರ್ಯಾದಿಲ್ವಾ ನಿಮ್ಗೆ? ಒಬ್ಬ ಮಾಜಿ ಪ್ರಧಾನಿಗೆ ಚಪ್ಪಲಿ ಹಾರಕ ಬಂದು ಕಾಂಗ್ರೆಸ್ ಪಕ್ಷದವರು ಹೊಡಿತಾರೆ, ಅವತ್ತಲ್ಲಿ ಶಾಡ ತರ್ತಾ ಇದ್ರ, ಏನ್ ಕತ್ತೆ ಕಾಯ್ತಾ ಇದ್ರ ಅವತ್ತು? ಎಂತ ಮೂರ್ಖರು! ನಿಮ್ಮನ್ನ ಅಕ್ಕ ತಂಗಿರಿಲ್ವಾ? ಒಬ್ಬ ಮಾಜಿ ಪ್ರಧಾನಿ ಚಪ್ಪಲಿ ಹೊಡೆದಂತ ಸಂದರ್ಭ ಏನ್ ಮಾಡ್ತಾ ಇದ್ದೀರಿ ನೀವು? ಇವತ್ತು ಕಳ್ಳ ಒಬ್ಬ ಸಿಡಿ ರಿಪು ಮಾಡಿ ಹಂಚಿರ್ತಕ್ಕಂಥ ದ್ರೋಹಿ ಮಂತ್ರಿ ಆಗವನೆ ಅಂತ ಒಂದೇ ಒಂದ್ ಕಾರಣಕ್ಕೆ ಅವ್ರ ಬುಟ್ನ ನೆಕ್ತೀರಾ ನೀವು ಇವತ್ತು? ಎಚ್ಚರಿಕೆ ಇರ್ಲಿ, ಇದು ಸುರೇಶ್ ಗೌಡ ಇರ್ತಕ್ಕಂಥ ಜಾಗ. ನನಗೆ ವಯಸ್ಸು ಬರೋದ್ಕಿಂತ ಮುಂಚೆನೆ, ನನಗೆ ಹದಿನೆಂಟು ವರ್ಷ ತೊಂಬತ್ತು ಮುಂಚೆನೆ ನೀವು ಎಪ್ಪತ್ಮೂರು ಕೇಸ್ ಹಾಕಿದ್ರಿ. ಆದ್ರೂ ಇವತ್ತು ನಿಂತಿದ್ದೀನಿ ನಿಮ್ ಮುಂದೆ. ಯಾವುದೇ ತಪ್ಪು ಮಾಡಿಲ್ಲ. ಕಾನೂನಿಗೆ ತಲೆ ಬಾಗ್ತೀನಿ, ಸಂವಿಧಾನಕ್ಕೆ ತಲೆ ಬಾಗ್ತೀನಿ, ಪೊಲೀಸರಿಗೆ ಗೌರವ ಕೊಡ್ತೀನಿ. ವಿರುದ್ಧವಾಗಿ ಕಾನೂನು ನಡ್ಕೊಂಡ್ರೆ ನಾನು ನಮ್ ನಿಮ್ಮ ಅವ್ರಿಗಿಂತ ಕಡೆಯಾಗಿ ನಾನು ನೋಡ್ತಕ್ಕಂಥ ಪರಿಸ್ಥಿತಿ ಅಂತ ತನ್ಕೋಬೇಡಿ.
ಇಲ್ಲ ಇಲ್ಲ, ಸೈಡ್ ಬಿಡ್ರಿ, ಎಲ್ಲ ಕಾಣ್ಲಿ ಬಿಡ್ರಿ, ಕಾಣ್ಲಿ, ಎಲ್ಲಾರು ಕಾಣ್ಲಿ ಬಿಡ್ರಿ.
ಬೆಂಗಳೂರಲ್ಲೆಲ್ಲ ಮಾಡಿದ್ರಲ್ಲ, ಅವ್ನು ಹಿಡ್ಕೊಂಡು ಅಲ್ಲೇ ಹಾಕಿದ್ರಲ್ಲ, ಬೆಂಗಳೂರಲ್ಲೆಲ್ಲ ಮಾಡಿದ್ರಲ್ಲ, ಅವ್ರು
ಕೂತ್ಕೊಬಿಡೋಣ, ನೀನು ಒಂಚೂರು ಕೂತ್ಕೊಬಿಡೋಣ, ಕೆಳಗೆ ಕೂತ್ಕೋಣ. ಕೂತ್ಕೊಬಿಡೋಣ, ಕೂತ್ಕೊಬಿಡೋಣ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.